ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿಯರು ಯಾಕೆ ಇಷ್ಟು ಚಂದ ರೆಡಿ ಆಗ್ಯಾರಂದ್ರ ನಮ್ಮ ರೀಲ್ಸ್ ಬಂದವ್ರಿ ನೋಡ್ರಿ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮಮ್ಮಿ ಇಬ್ಬರು ರೀಲ್ಸ್ ಮಾಡ್ಯಾರ ನೋಡ್ರಿ. ನಮ್ಗೆ ಸಪೋರ್ಟ್ ಮಾಡ್ರಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಬಂದರೆ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣ ನೋಡ್ರಿ. ಇವತ್ತು ಶುಕ್ರವಾರ ಪೂಜೆ ಎಲ್ಲ ಮಾಡೀವಿ. ಮತ್ತು ನಾವು ಇವತ್ತು ಯಾಕೆ ಮನ್ಯಾಗ ಅದೀವಿ ಅಂದ್ರೆ, ನಮ್ದು ಇವತ್ತು ಸ್ಕೂಲ್ ಇಲ್ರಿ, ರಜೆ ಐತಿ. ಅದಕ್ಕೆ ಇವತ್ತು ಮನ್ಯಾಗ ಅದೇವಿ ನೋಡ್ರಿ. ನೀರು ಬಂದವ್ರಿ, ನೋಡಮ್ ಬರ್ರಿ ಕೆಲಸ ಹೆಂಗೆ ಹೆಂಗೆ ನಡೀತಂತ.
ನೀ ಇದು ಸಾರಿ ರೀ, ಇದು ಎದಕ್ಕೆ ಮನ್ಯಾಗ ಇದಿ? ಎದಕ್ಕೆ ರ ಅಲ್ಲ, ಎದಕ್ಕೆ ರಜೆ ಐತೆ ಅಂತಾನೆ ಹೇಳ.
ಹೇಳಿನಲ್ಲ. ಎದಕ್ಕನ ಗೊತ್ತಿಲ್ಲ.
ಸಾಲಿಗೆ ಹೋಗಿ ಹೊಳ್ಳಿ ಬಂದಾರ್ರಿ ಈಗ ಫ್ರೆಂಡ್ಸ್.
ಹ್ಞೂ, ಹೋಗಿ ನಮ್ಮ ಫ್ರೆಂಡ್ಸ್ ಹೇಳಿದ್ರಿ ಇವತ್ತು ಸ್ಕೂಲ್ ಇಲ್ಲ ಅಂತ.
ಹ್ಞೂ
ಸ್ಕೂಲ್ಗೆ ಹೋಗಿ ಹೊಳ್ ಬಂದೀವಿ ನೋಡ್ರಿ.
ಹ್ಞೂ ಸಿದ್ದುನು ಹೋಗಿ ಹೊಳ್ಳಿ ಬಂದಾನ್ರಿ.
ಮೂವರು ಹೋಗಿ ಹೊಳ್ ಬಂದೀವ್ರಿ. ಈಗ ಕೆಲಸ ನಡ್ದೈತ್ರಿ ನಮ್ದು.
ಇದು ಗಿಡ್ಡಿ ಇಲ್ಲಿ ಐತಿ ನೋಡ್ರಿ. ಗಿಡ್ಡಿ ಗಿಡ್ಡಿಗ ಇಲ್ಲಿ ನೋಡು, ಆಯ್ ಮಾಡು.
ಹ್ಞೂ.
ಈಗ
ಸಣ್ಣ ತುಂಬಬೇಕಂದೆ.
ಹ್ಞೂ ನೀರು ಬಂದವ್ರಿ
ಅದು ದೊಡ್ಡದು.
ನೋಡ್ರಿ, ನೀರು ಬಂದವ್ರಿ. ಶುಕ್ರವಾರ ಇವತ್ತ ಮನೆಯೆಲ್ಲ ತೊಳೆದು ಪೂಜೆ ಎಲ್ಲ ಆಗೈತಿ. ಸಣ್ಣಗ ಜಿಟಿ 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 ಮಳೆ ಬರಕತೈತ್ರಿ. ನೆಲ ಎಲ್ಲ ತೊಯ್ಕೊಂಡೋಗೈತ್ರಿ, ಅಡ್ಡಾಡಕ್ಕಾಗಲ್ಲ, ಕಾಲು ಜಾರ್ತಾವ್ರಿ. ಸಿದ್ದು ಎಲ್ಲಿಗೇನ ಗೊತ್ತಿಲ್ರಿ. ಮೋಟ್ರ್ ಹಚ್ಚಿ ಸಿಂಟ್ಯಾಕ್ಸಿಗೆ ಹಚ್ಚಿ ಈಗ ಅಷ್ಟು ತೊಳೆದು ಕೊಡ್ತೀನಿ. ಈಗ ಅವ್ರಿಗೆ ನೀವೇ ವೀಡಿಯೋ ಸ್ಟಾರ್ಟ್ ಮಾಡ್ರವ ಅಂತ ಹೇಳಿದ್ನಿ. ಇಲ್ಲಿ ಮಮ್ಮಿ ನೀ ಸ್ಟಾರ್ಟ್ ಮಾಡು, ನಾವು ನೀರು ಖಾಲಿ ಮಾಡ್ತೀವಿ ಅನ್ನಕತ್ತಾರ. ಖಾಲಿ ಮಾಡ್ಯಾರ್ರಿ. ಈಗ ಅಷ್ಟನ್ನು ತೊಳಿಬೇಕೀಗ, ತೊಳಿತೀನಿ ರೀ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು ಮತ್ತೆ. ಇವತ್ತು ಊಟಕ್ಕೆ ಏನು ಮಾಡೋದು ನೋಡ್ಬೇಕು. ಫಸ್ಟ್ ನೀರು ತುಂಬಿ ಆಮೇಲೆ ಊಟ ಮಾಡೋದು ಯೋಚನೆ ಮಾಡೋಣ ಅದಿಲ್ಲ ಸೋಮ. ಇವನ್ನೆಲ್ಲ ತೊಳೆದು ಕೊಟ್ಟಿಂದ ಹೊಳ್ಳಿ ಸಿಗ್ತೀವಿ ರೀ ನಿಮ್ಗೆ. ನೋಡ್ರಿ ಸಾಹೇಬ್ರು ಏನು ಕಿತಾಪತಿ ಮಾಡಾಕತ್ತಾರಂತ. ಪೈಪ್ನಾಗ ನೀರು ಹರಿಯಾಕತ್ಯಾವ್ರಿ. ಗಾಡಿ ಅವ್ನ ಗಾಡಿ ತೊಳ್ಕೊಳಕತ್ತೀನಿ ರೀ ಸಾಬೂನು ಹಚ್ಚಿ. ನೋಡ್ರಿ, ಅವಾಗ ಗೊತ್ತಿಲ್ಲ ರೀ ನಾ ವಿಡಿಯೋ ಮಾಡ. ಹಾಯ್ ಗಾಯ.
ಸಿದ್ದು, ನೀ ಗಾಡಿ ತೊಳೆದು ಸಾಕು, ಬುಗ್ಣಿ ಗಿಡಿ ನೀರು.
ತಟ್ ತಡ್
ನನ್ ಗಾಡಿ ಪಳ ಪಳ ಹೊಡಿಬೇಕು.
ಅದ್ನ ಹಿಂಗೆ ಪೈಪ್ ಹಿಡಿಂಗ್ ನೀರು ಎಷ್ಟದ ತೋರ್ಸು ನೋಡ್ರಿ, ಎಷ್ಟು ಜೋರದ. ಕೈ ತುಕ್ಕ ಕೈ ತುಕ್ಕ.
ಕರೆಂಟ್ ಹೋಗೈತ್ರಿ, ಹಂಗ ನೀರ್ ಬರತ್ತ.
ಕರೆಂಟ್ ಹೋಗೈತ್ರಿ, ನೀರು ಬರಕತ್ತಾವ.
ಒಂದ್ ತಾಸ ಒಮ್ಮೆ ತೊಳ್ಯಾಕ ಹತ್ತದ ಗಾಡಿ.
ಕೈ ತೊಕ್ಕ ಕ್ಲೀನಾಗಿ. ಹೌದು, ಸ ಕೈ ತೊಕ್ಕ, ಕೈ ಸಾಬೂನು ಹತ್ತಿದ್ ಕೈಗೆ ತೊಕ್ಕ, ಮ್ಯಾಕ ತೊಕ್ಕ, ನೀಟಾಗಿ ತೊಕ್ಕ. ಮತ್ತೆ ಹೆಂಗೆ ಜಬರ್ಸ್ತಾರಂತ ಅನ್ಬ್ಯಾಡ್ರಿ ಫ್ರೆಂಡ್ಸ. ಅವ ಈಗ ಕೇಳಲ್ರಿ ಈಗ. ಆ ಒಟ್ಟು ಅವ್ನ ಅವ್ನ ಗಾಡಿ ಕ್ಲೀನ್ ಇರ್ಬೇಕ್ರಿ.
ಇಷ್ಟೊತ್ತನ ಆಡಿ ಬಂದನ್ರಿ.
ಹಾಂ, ಅವ್ನ ಗಾಡಿ ಕ್ಲೀನ್ ಇರ್ಬೇಕು. ಹೊರಗೆಲ್ಲ ಹ್ಞೂ ಹೊರಗೆಲ್ಲ ಅಷ್ಟು ಹಿಡ್ದೀನಿ ರೀ ನೀರನ್ನ.
ಗಿಡಕ್ ಹಿಡ್ದಾನ ಇಷ್ಟೊತ್ತನ. ಮತ್ತೆ ಗಿಡ ಕುಡಿಬೇಕಿಲ್ಲ ನೀರು.
ಎಲ್ಲ ಬಟ್ಟೆ ಎಲ್ಲ ತೊಳೆದು ಹಾಕಿದ್ವಿ, ನೀರಷ್ಟು ತುಂಬಿಸಿದ್ವಿ.
ಇವು ಮ್ಯಾಟನ್ ತಗೋದಾಕಿವಿ.
ಹ್ಞೂ
ಅಮ್ಮಿಗ ಹೆಂಗ್
ಹ್ಞೂ
ಹಿಂಗೆ ಹಾಕೊಂಡ್
ನೋಡ್ರಿ, ಹ್ಞೂ ಇಂಥ ಆಟ ಆಡ್ತಾನೆ ನೋಡ್ರಿ ಅವ.
ಅಲ್ಲಿ ಮಮ್ಮಿ ಆಗಲ್ಲ, ಅದು ತುಂಬ ಒಳ ಬಂದೈತಿ.
ಹ್ಞೂ
ಅದನ್ನ ಗಟ್ರ ತಗಕ ನಿಂಬೆಹಣ್ಣು ಯಾವಾಗ ಹೆಂಗು ಹಿಂಗೆ ಹಿಂಗೆ ಹೋಗು.
ನಿಂಬೆಹಣ್ಣ ಇನ್ನೂ ಹಾಕಿದಿ
ಇಲ್ಲ
ಈಗಿನ. ಈಗ ಒಬ್ರು ಅಡ್ಗೆ ಮಾಡಾಕತ್ತಾರ್ರಿ ಸುಪ್ರಿಯಾ, ಅವ್ರು ಏನು ಅಡ್ಗೆ ಮಾಡ್ತಾರಂತ ನೋಡೋಣ ಬರ್ರಿ. ಇದಕ್ಕಂತ ನೀರು ಈಗ ಒಂದೆರಡು ಗುಂಡಿ ತುಂಬಿಸ್ಕೊಂತ ಅಂತ್ರಿ, ಅಡ್ಗೆ ಪಡ್ಗೆ ಮಾಡಕ್ಕೆ ಬರ್ತಾವ, ನಾವು ಒಳಗೆ ಹೋಗೊಂಬರ್ರಿ. ಕರೆಂಟ್ ಹೋಗೈತ್ರಿ ಫ್ರೆಂಡ್ಸ, ಸ್ವಲ್ಪ ಕತ್ಲು ಐತ್ರಿ. ಇವ್ರ ನೋಡ್ರಿ ಅಡ್ಗೆ ಮಾಡಾರ ಮೇಡಮ್ಮರ. ಏನು ಮಾಡಾಕತ್ತೀರಿ ಮೇಡಮ್ಮರ?
ಇದು ಇದಿಲ್ಲ ಮಮ್ಮಿ, ಇದು ಇದು ನಿಂಬೆಹಣ್ಣು ಇಲ್ಲ.
ಹ್ಞೂ ಹ್ಞೂ ಏನು ಗ್ಯಾಸ್ ಜೋರು ಇಡ್ಬೇಕಿಲ್ಲ. ಎಷ್ಟು ನುಚ್ಚಿಗೆ ಎಷ್ಟು ನೀರು ಹಾಕಿ ಸರ್ಕಲ್ ನೋಡ್ತೀನಿ. ಹ್ಞೂ ಈಗಾಗಲೇ ಆಲ್ರೆಡಿ ಇಂಡಿಯನ
ಇಲ್ಲ, ನಾ ಈಗ ಹಿಂಡ ಕೂತೀನಿ.
ಜೋರು ಹಿಡ್ದನ. ಸ್ವಲ್ಪ ಲೈಟಾಗಿ ಉಪ್ಪಿಟ್ಟು ಮಾಡ್ತೀವಿ ರೀ. ಉಪ್ಪಿಟ್ಟು ಮಾಡಿ ತಿಂದು ಆಮೇಲೆ ಮತ್ತೆ ಅಡ್ಗೆ ಮಾಡ್ತೀವಿ ರೀ. ಕರೆಂಟ್ ಹೋಗೈತ್ರಿ ಫ್ರೆಂಡ್ಸ. ಇದು ಚಾರ್ಜಿಂಗ್ ಬಲ್ಪ್ ರೀ. ಇದು ಏನು ಸೌಂಡು?
ಮ್ಯಾಗ ಬೆಕ್ಕು ಕೊಡ, ಬೆಕ್ಕು ಓಡಾಡತ್ತೆ ಮ್ಯಾಗ.
ಏನು ಸುಪ್ರಿಯಾ ಉಪ್ಪಿಟ್ಟು ಮಾಡಾಕತ್ತಾಳ್ರಿ. ಮತ್ತೆ ಇದೇನು ಮಕ್ಳು ಮಾಡಕ್ಕೆ ಮಗಳು ಮಾಡಕ್ಕೆ ಹಚ್ಚಾರಂತ ಅನ್ಬ್ಯಾಡ್ರಿ, ಯಾಕಂತಂದ್ರೆ ಹಂಗನ್ನರು ಭಾಳ ಮಂದಿ ಅದಾರ. ಆಕಿ ನಾನ ಮಾಡ್ತ ನೀನ ಮಾಡ್ತನಂದಿಲ್ಲ, ಏ ನಾ ಮಾಡಂದೆ.
ಹ್ಮ್ ಇಲ್ಲ, ನಾನ ಮಾಡ್ತಂದೆ.
ಹ್ಞೂ ಆಕೆ ನಾ ಮಾಡಾಕತ್ತಾಳ್ರಿ. ಈಗ ನೋಡ್ರಿ ಕರೆಂಟ್ ಬಂತು, ನೀರಾಗ ಅಷ್ಟು ತುಂಬಿಸೈತಿ ನೋಡ್ರಿ.
ಕಿತ್ತೇನ ಅದು ಪೈಪ್ನ ತಂಗಿ ತುಂಬಿಸಂತಿದ್ದಿ ನೋಡು. ಈಗ ನೋಡ್ರಿ, ನಮ್ದು ಮುಂಜಾನೆ ನಾಷ್ಟ ರೆಡಿ ಆಗೈತಿ.
ಹ್ಞೂ ಇದು ನೀರು ಅಷ್ಟು ತುಂಬಿಸಿ ನೋಡ್ರಿ. ಬಟ್ಟೆ ಎಲ್ಲ ಅದು ಆಗಲೇ ಹೇಳ್ದಂಗೆ ಉಪ್ಪಿಟ್ರಿ.
ಉಪ್ಪಿಟ್ಟು.
ತಡಿ ಬಗ್ ಹಾಂ ಹಾಂ ಬಿಸಿ ಬಿಸಿ ಉಪ್ಪಿಟ್ಟು ಸುಪ್ರಿಯಾ ಮಾಡ್ಯಾಳ್ರಿ ಇವತ್ತು. ಇದ್ರಾಗ ಏನೈತಮ್ಮ, ಕಡ್ಲೆ ಪುಡಿ ಮಾಡಿ ಏನು ಸೋಮ?
ಹ್ಞೂ, ಕಡಲೆ ಪುಡಿ ಮಾಡಿ.
ಹ್ಞೂ
ಇದು ಕಡಲೆ ಪುಡಿ, ಇದು ಹೋಳು, ಇದು ಮೊಸರು.
ಹ್ಞೂ ಮೊಸರು. ಹ್ಞೂ ಬರ್ರಿ ಎಲ್ಲರೂ ನಾಷ್ಟ ಮಾಡಕ್ಕೆ. ಅಲ್ಲಿ ದಾಣಿದ್ದು ನೋಡಿ, ದಾಣಿ ತಗೋರಿ. ಹ್ಞೂ
ಮಮ್ಮಿ, ಉಪ್ಪಿಟ್ಟು ನಾನ ಮಾಡೀನಿ.
ಹ್ಞೂ ಎಲ್ಲಾರನ್ನ ಕರಿ.
ನಮ್ಮ
ಏ ಟಿವಿ ಐತೈತಿ ಬೇಡ. ಪೈಪ್ ಇಸ್ಕಂದ್ರನಪ್ಪಿ ಅವರು ಅಲ್ಲಿ ಬಗಲ್ ಮನೆಯಾರ? ಹ್ಞೂ ಇಸ್ಕಲ್ ಬಿಡು ಪಾಪ ಹಿಡ್ಕಲ್. ಅವರು ಬಂದಿಲ್ಲ ಅಂತನ? ಓ ಕೊಟ್ಟೆ ಅಪ್ಪ.
ಕೊಟ್ಟೆ.
ಪಕ್ಕದ ಮನೆಯವ್ರು ಇಸ್ಕಂದ್ರ ಪೈಪ್ ಇನ್ನೂ ಹೋಗಿಲ್ಲ ಅದ?
ಅವ್ರು ಬಂದಿಲ್ಲ.
ಬಂದಿಲ್ಲನ? ನಿನ್ನೆ ಬ ಇವತ್ತು ಮುಂಜಾನೆ ಬಂದಿದ್ದು ಅವರು.
ಇಲ್ಲ, ಉಲ್ಲೇನಾರು ಬಂದಿದ್ವು.
ಉಲ್ಯಾನರು.
ಹ್ಮ್.
ಈ ಹುಡುಗಿ ದಾಣಿ ತಿನ್ನಕತೈತ್ರಿ, ಈ ಹುಡುಗಿ ನಗಾಕತೈತ್ರಿ, ಈ ಹುಡುಗ ಜಗಳ ಮಾಡಕತೈತ್ರಿ.
ಓ ಹುಡುಗಿ, ನನ್ಗೆ ಸ್ವಲ್ಪ ಕೊಡ, ನಂಗೆ ಸ್ವಲ್ಪ ಕೊಡು.
ಈಗ ನಾಷ್ಟ ಮಾಡ್ತೀವ್ರಿ. ಅವ್ರ ಜಗಳ ಅಲ್ರಿ, ಜಗಳ ಆಗಿಂದ ಆಮೇಲೆ ನಾಷ್ಟ ಮಾಡ್ ಅವ್ರು ಮಾಡ್ತಾರ, ಈ ಫಸ್ಟ್ ನಾ ಮಾಡ್ತೀನಿ ರೀ. ನೋಡ್ರಿ.
ದಣಿಗೆ ಕೂತಾರ ನೋಡತ್ತ ಈಕಿಗೆ.
ಆಯ್, ಅವಲ್ಲಿ ಇಷ್ಟೊತ್ತನ ಕರುಮ್ ಕುರುಮ್ ಅಂತಿದ್ವಿ, ನನಗ ನನಗೆ ಕೊಳ್ಳಾರ ಕರುಮ್ ಕುರುಮ್.
ಅಮ್ಮಿ ಬಾ, ಊಟ ಮಾಡಮ್ಮ.
ಹ್ಞೂ.
ಅಮ್ಮಿ, ಅಮ್ಮಿಗೆ ಎದಕ್ಕೆ ಬಿಡಿತಿ?
ಏಯ್ ಬಿಡು ಸಿದ್ದು, ಏ ಸಿದ್ದು ಕೈ ಬಿಡು.
ಅಲ್ಲಿ ಇಷ್ಟೊತ್ತನ ಕರುಮ್ ಕುರುಮ್ ದಾಣಿ ತಿಂದ ಅವಡ ಮಮ್ಮಿ ಎಷ್ಟಿದ್ರು ಬದುಕಿಲ್ಲ.
ಹ್ಞೂ ಹ್ಞೂ ನಾಷ್ಟ ಮಾಡಿ ಆಮೇಲೆ ಸಿಗ್ತೀವಿ ರೀ.
ಈಗ ನೋಡ್ರಿ, ನಾವು ಸಾಯಂಕಾಲ ಸ್ನ್ಯಾಕ್ಸ್ ಏನು ಮಾಡಾಕತ್ತೀವಿ ಅಂದ್ರೆ, ನಾನು ನಮ್ಮ ತಂಗಿ ಪಾನಿಪುರಿ ಮಾಡಾಕತ್ತೀವಿ. ನಾನು ನಮ್ಮ ತಂಗಿ ಪಾನಿಪುರಿ ಮಾಡಾಕತ್ತೀವಿ ರೀ. ಇಲ್ಲೇ ಕರೆದಿಟ್ಟಿವಾಗಲೇ. ಇಲ್ಲೇ ಅದಿದು ಆಲೂಗಡ್ಡೆ ರೆಡಿ ಆಗೈತಿ. ನಮ್ಮ ಅಪ್ಪಾಜಿಯರಿಗೆ ದಾಣಿ ಎಳಿವ್ರಿ. ನಮ್ಮ ಅಪ್ಪಾಜಿಯರಿಗೆ ದಾಣಿ ಎಳಿವ್ರಿ ತರ್ತಾರ್ರಿ. ಈಗ ಇವಷ್ಟು ಕರೆದು ಇಟ್ಟಿವಿ ನೋಡ್ರಿ. ಈಗ ಮತ್ತೆ ನಮ್ಮ ಅಪ್ಪಾಜಿಯರು ಬಂದಿಂದ ಅದನ್ನೆಲ್ಲ ರೆಡಿ ಮಾಡತ್ನಾಗ ನಿಮ್ಗೆ ತೋರಿಸ್ತೀವಿ ರೀ.
ಈಗ ಪಾನಿಪುರಿ ಎಲ್ಲ ರೆಡಿ ಮಾಡಕತ್ತಾರ ನೋಡ್ರಿ. ನಮ್ಮ ಹ್ಞೂ ನಮ್ಮ ಯಜಮಾನ್ರು ಬಂದಾರ್ರಿ.
ಪಾನಿಪುರಿ ಕರೆದ ನೀಗ? ಹ್ಞೂ.
ಇದ್ರೊಳಗೆ ಹಾಂ
ಕಲ್ಸ್ಬೇಕು ನಮಗದು.
ಹ್ಞೂ
ಇದಾಗಲೇ ತೋರಿಸಿದ್ವಲ್ರಿ ಅದ ರೀ. ಮತ್ತು ನಮ್ಮ ಮಮ್ಮಿಯಾರ ದಾಣಿ ಹಾಕ್ಯಾರ. ಕಲಿಸ್ಲಾ ಮಮ್ಮಿ?
ಹಾಂ ಕಲಸು, ಹ್ಞೂ ಕೈಯಲ್ಲಿ ಕಲಿಸ್ತಾಳ್ರಿ ಆಕಿ.
ದಾಣಿ ವರ್ಷ ಹಾಕಿದಿ?
ಇಲ್ಲ ಅದು
ಇನ್ನು ಸ್ವಲ್ಪ ಹಾಕ್ಬೇಕು. ಸಾಕು.
ಸಾಕು ಬಿಡು, ಸಾಕು ಬಿಡು. ಇಲ್ಲಿ ಪಾನಿ ಎಲ್ಲ ರೆಡಿ ಮಾಡ್ಯಾಳ್ರಿ ಸೌಮ್ಯ. ಇದಕ್ಕೆ ಏನೇನು ಹಾಕ್ಯಾಳ ಅಂತಂದ್ರೆ ಅದ್ರದ್ದು ಇದು ಬಂದಿತ್ತು ರೀ, ಅದು ಏನು ಪೌಡ್ರ್ ಮಸಾಲೆ, ಅದನ್ನು ಹಾಕ್ಯಾಳ.
ಮಸಾಲೆ
ಮತ್ತು ಇದು ಫೋನ್ ಬಂದು
ಈಗ ವಾಡ ತಗೊಂಡು.
ಇದ್ರೊಳಗೆ ಹಂಗಾಗಿ ತುಂಬ್ಕ್ಯಂಡು ತುಂಬ್ಕ್ಯಂದು ತಿಂದು ಬಿಡೋದು.
ಹ್ಞೂ.
ಹಾಕ್ಲಾ ಮಮ್ಮಿ ಇದಕ್ಕೆ?
ಹಾಂ ಹಾಕಮ್ಮ. ನೋಡಿರಿ ನಮ್ಮ ಸಿದ್ದು ಹೆಂಗೆ ಹೊಡ್ಯಾಕತ್ತ.
ಅಷ್ಟು ಹಾಕಿದ್ರೇನು ಪಾನಿಪುರಿ?
ಹ್ಞೂ ಅಷ್ಟು ಕರ್ದಿವಿ, ದಂಡಿಗೆ ಆಗ್ಬೇಕಲ್ಲ. ನಾನು ಒಂದೆರಡು ಹೊಡಿತೀನಿ ರೀ. ರೀ ಪಾನಿಪುರಿ ತಿನ್ನಕತ್ತೀರಾ?
ಹಾಂ, ಪಾನಿಪುರಿ ಮಾಡಿದಾಳೆ ಅವತ್ತು. ಮಸ್ತಾಗಿ ನೋಡು ಪಾನಿಪುರಿ.
ಚಲೋ ಹ್ಞೂ ತಿನ್ರಿ. ನೋಡಿರಿ ನಮ್ಮ ಪಾನಿಪುರಿ ಪಾರ್ಟಿ ಇವತ್ತು. ಬೆಕ್ಕ ಹೆಂಗೆ ಒದ್ರಕತೈತಪ್ಪ ಇಲ್ಲಿ.
ಹ್ಞೂ
ಚಲೋ ಐತೆ. ಕಲರ್ ಸೆಟ್ಟಿಂಗ್ ಮಾಡ್ಬೇಕು ನೋಡ್ರಿ, ಎಲ್ಲ ಬೆಳ್ಳಗೆ ಬರಕತೈತಿ ಈ ಕರೆಕ್ಟ್. ಅವು ರೀಲ್ಸ್ ಮಾಡೋತ್ನಾಗ ಏನಾರು ಒತ್ತಿ ಬಿಡ್ತಾಳಲ್ಲ ಸೌಮ್ಯ.
ಹ್ಞೂ.
ಪಾನಿಪುರಿ ತಿನ್ನೋಕೆ ಎಲ್ಲರೂ ಬರ್ರಿ.
ಹ್ಞೂ.
ಯಾರಿಗೆ ಇಷ್ಟ ಐತೆ ಪಾನಿಪುರಿ ಎಲ್ಲರೂ ಬರ್ರಿ.
ಹ್ಞೂ.
ಪಾನಿಪುರಿ ತಿನ್ನಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ಚಲೋ ಆಗ್ಯಾವ, ಸೂಪರ್ ಟೇಸ್ಟ್.
ಹ್ಞೂ.
ತಿಂದಾದ್ಮೇಲೆ ಮತ್ತೆ ಸಿಗ್ತೀವಿ ರೀ. ಇಲ್ಲಿ ನೋಡ್ರಿ,
ನೀ ತಿನ್ನು ಮಮ್ಮಿ.
ಹ್ಞೂ. ಸೂಪರ್ ಪಾನಿಪುರಿ.
ಎಷ್ಟು ಚಲೋ ಆಗ್ಯಾವ ನೋಡ್ರಿ.
ಹ್ಞೂ.
ಚಲೋ ಆಗ್ಯಾವಲ್ ಕುಂಡೆ.
ಹ್ಞೂ.
ಅಲ್ಲಿ ತಿನ್ನೋರು ತಿನ್ನಂಗಿಲ್ಲ, ಬಿಟ್ಟಂಗಿಲ್ಲ.
ಹ್ಞೂ, ನಾವು ಅವತ್ತು ಫ್ರೆಂಡ್ಸ್ ಸಂಬಂಧ ಅಂತ ಹೋಗಿರೋದು ಅದಿಲ್ಲ.
ಹ್ಞೂ.
ಅದ ವಿಡಿಯೋ ನೋಡಿ ನೋಡಿ ಬೇಸರ ಆಗತ್ತೆ ಅನ್ನೋದಕ್ಕೆ ಹೋಗಿದ್ದು. ನಾವು ಈ ಥರ ಮಾಡಿಬಿಡ್ತೀವಿ ರೀ. ಈ ನೆಕ್ಸ್ಟ್ ಗೋಬಿ ಐತ್ರಿ, ಈಗ ಯಾವಾಗ ಐತೋ ಗೊತ್ತಿಲ್ಲ. ಆಗಲ್ಲ ಸೌಮ್ಯ ಪಚ್ಚಾಳ್ರಿ. ಈಗ ನಿನ್ನಿಲ್ಲಿದ್ದ ಈ ಹಬ್ಬ ಆಗತನ ಏನು ಮಾಡಲ್ಲ, ಹಬ್ಬಾಗಿಂದ ಮಾಡೋದು
ಹ್ಞೂ.
ಹೌದಿಲ್ಲ. ಈಗ ಮತ್ತೆ ನಾಳೆಗೆ ಹಬ್ಬದ ರೊಟ್ಟಿ ಮಾಡ್ಬೇಕು, ನಾಳೆಗೆ ಮಾಡಿಬಿಡ್ತೀನಿ.
ಹ್ಞೂ. ಹ್ಞೂ.
ಐತಾರ ಹೋಳ್ಗೆ ಮಾಡ್ತೀನಿ.
ಹ್ಞೂ.
ಮತ್ತು ಹಬ್ಬದ ಸಂತೆ ಯಾವಾಗ ಮಾಡ್ತಿ? ಐತಾರ ದಿನ ಮಾಡಿಬಿಡ್ತೀಯ
ಐತಾರ ಆಗುತ್ತೆ ಮಾಡೋದು. ಸಂಜೆ, ನಾಳೆ ಸಂಜೆ ಮುಂದೆ ಹೋಗ್ಬಿಡೋಣ.
ಸಂತೆನಾ? ಹಾಂ, ಸಂತೆ ಹಬ್ಬದ ಸಂತೆ.
ನಾಳೆ ಸಂಜೆ ಮುಂದೆ. ಹ್ಞೂ.
ಎರಡು ವಾರ ಆತ್ರಿ ಫ್ರೆಂಡ್ಸ, ಸಂತೆ ಮಾಡಿಲ್ಲ ಅವು.
ಈ ಹಬ್ಬಕ್ಕೆ ಮಾಡ್ಬೇಕಂತ.
ನೀವು ನಂಬಲ್ಲ ಆದ್ರೆ ಎಲ್ಲ ತಿಂತಾರ, ಎಲ್ಲ ಮಾಡ್ತಾರ, ಎಲ್ಲ ಸಂತೆ ಮಾಡ್ತಾರಂತ. ನಮ್ಮದು ಇಲ್ಲಿ ಹೆಂಗೈತೆ ಅನ್ನೋದು ನಮಗೆ ಗೊತ್ತೈತ್ರಿ. ಆದ್ರೆ ನಿಮ್ಮ ಮುಂದೆ ಏನೂ ತೋರ್ಸ್ಕೋಬಾರ್ದು.
ಹ್ಞೂ, ಈಗ.
ಶನಿವಾರ ದಿನ ಮಾಡಿಬಿಡೋಣ ನಾಳೆಗೆ.
ಹ್ಞೂ, ನಾಳೆ ಸಂಜೆ ಮುಂದೆ.
ನಾಳೆ ಹಬ್ಬದ ರೊಟ್ಟಿ ಮಾಡಿದ್ರೆ ನಡೀತಲ್ಲ.
ಹ್ಞೂ.
ಸಜ್ಜಿವು ಜೋಳದವು
ಹ್ಞೂ.
ಸಜ್ಜಿ ಹಿಟ್ಟು ಎಟ್ಟೆಟ್ಟು ಐತಿ ನೋಡ್ತೀನಿ.
ಹ್ಞೂ.
ಖಾಲಿ ಆಗಿತ್ತಂತಂದ್ರೆ ಒಂದು ಸ್ವಲ್ಪ ಹಾಕ್ಸ್ಕೊಂಬಂದು ಕೊಡ್ಬೇಕು ನೋಡಿ ನಮಗೆ.
ನಾಳೆ ಹಾಕಿ ಕೊಟ್ಬಿಡು, ಹಾಕ್ಸ್ಕೊಂಬರ್ತೀನಿ ಹೋಗಿ.
ಹ್ಞೂ. ನಮ್ಮ ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು ಸ್ವಾಮಿ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಪಾನಿಪುರಿ ತಿನ್ನಕ ಎಲ್ಲಾರು ಬರ್ರಿ. ಖಾಲಿ ಹಾಕೊ ನೋಡ್ರಿ ಪಾನಿಪುರಿ, ಗಡಗಡ ಬರ್ರಿ.
ಗಡ ಗಡ ಬರ್ರಿ.
ನೋಡಿಲ್ಲ ಒಂದು ಪ್ಲೇಟ್ ಖಾಲಿ ಆಗಲೇ.
ಹ್ಞೂ. ನಾನು ತಿನ್ಲೆ?
ಹ್ಞೂ.
ಹ್ಞೂ.
ಓಕೆ, ಬಾಯ್ ರೀ.
ಬಾಯ್.
ನೋಡ್ರಿ, ನಮ್ಮ ಯಜಮಾನ್ರು ಪಾನಿಪುರಿ ತಿನ್ಸಕತ್ತಾರ.
ಇದ್ರನ್ನ ಯಾರು ತಗೊಂಡ್ರ?
ಹ್ಞೂ.